ಎರಡು ಮಾತನ್ನ ಹೇಳಿದ್ರು. ಒಂದು ರಿಯಾಲಿಟಿನ ಕಟ್ ಆಫ್ ಆಗಿಲ್ಲ ಅನ್ನೋ ಮಾತನ್ನ ಹೇಳಿದ್ರು. ಏನಾಗತ್ತೆ ರಿಯಾಲಿಟಿ ಏನಿದೆ?
ನನಗೆ ಡ್ರೈವಿಂಗ್ ಬರಲ್ಲ, ಆದರೆ ನಾನು ಡ್ರೈವರ್ಸ್ ಲೈಸೆನ್ಸ್ ತೊಗೋಬೇಕು.
ಹ್ಞೂ ಹ್ಞೂ
ಇದನ್ನು ಒಬ್ಬ ಪೊಲಿಟಿಷಿಯನ್ ಅಲ್ಲ, ಒಬ್ಬ ಕಾಮನ್ ಮ್ಯಾನ್, 18 ವರ್ಷ ತುಂಬಿದಂಥ ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಹುಡುಗ, ಅವನ ಮನಸ್ಸಲ್ಲಿರೋದು ನನಗೆ ಡ್ರೈವಿಂಗ್ ಇನ್ನೂ ಬರೋದಿಲ್ಲ, ನಾನು ಡ್ರೈವಿಂಗ್ ಲೈಸೆನ್ಸ್ ಬೇಕು, ಆಮೇಲೆ ಕಲ್ಕೊಂತೀನಿ, ಫಸ್ಟ್ ಲೈಸೆನ್ಸ್ ತೊಗೊತೀನಿ. ಅದಕ್ಕೇನು ಮಾಡಬೇಕು? ಒಬ್ಬ ಏಜೆಂಟಿಗೆ ದುಡ್ಡು ಕೊಟ್ಟರೆ ನನ್ನ ಡ್ರೈವರ್ಸ್ ಲೈಸೆನ್ಸ್ ಸಿಗುತ್ತಪ್ಪ.
Okay.
So corruption starts from there.
ಹ್ಞೂ
ಇವನು ನಾ ಡ್ರೈವಿಂಗ್ ಚೆನ್ನಾಗಿ ಕಲ್ತಿದ್ದೀನಿ, ನನಗೆ ಇನ್ನೂ 10 ಸತಿ ಪರೀಕ್ಷೆಗೆ ನನ್ನನ್ನು ಒಳಪಡಿಸಿ ನಾನು ಡ್ರೈವಿಂಗ್ ಕರೆಕ್ಟಾಗಿ ಮಾಡಿ ತೋರಿಸ್ತೀನಿ, ಆವಾಗ ನನಗೆ ಲೈಸೆನ್ಸ್ ಕೊಡಿ ಅನ್ನುವಂಥ ಒಂದು ಭಾವನೆ ಅವನಲ್ಲಿದ್ದರೆ ಆಟೋಮೆಟಿಕ್ಲಿ ಸಿಸ್ಟಮ್ ಸರಿಯಾಗುತ್ತೆ.
ಓ ಹ್ಞೂ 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 ಭಾಳ ಒಳ್ಳೆ ಎಕ್ಸಾಂಪಲ್. ಓಕೆ.
ನಾವೇ ಅದನ್ನು ಕೆಡಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಏನೋ ಬರೋದಿಲ್ಲ, ಏನೋ ಸ್ವಲ್ಪ ಬಿಲ್ಡಿಂಗ್ ಆ ಕಡೆ ಈ ಕಡೆ ಕಟ್ಬಿಟ್ಟಿದ್ದೀನಿ, ಸ್ವಲ್ಪ ಸೆಟ್ ಬ್ಯಾಕ್ ಬಿಟ್ಟಿಲ್ಲ, ಬಿಲ್ಡಿಂಗ್ ಪ್ಲ್ಯಾನ್ ಬೇರೆ ಥರ ಇದೆ, ನಾನು ಬೇರೆ ಥರ ಕಟ್ಟಿದ್ದೀನಿ, ಸ್ವಲ್ಪ ತೊಗೊಂಡು ಅದನ್ನು ಮುಗಿಸ್ಬಿಡಿ ಅಂತ ಅಂದರೆ ತಗೊಂತಾನೆ ಅವನು. ತಪ್ಪು ನಮ್ಮಲ್ಲಿದ್ದಾಗ ಇನ್ನೊಬ್ಬನ ದೂಷಣೆ ಮಾಡೋದು ತಪ್ಪು. ನಾವು ಸರಿಯಾಗಿ ನಡ್ಕೊಳ್ಳೋಣ, ಆಟೋಮೆಟಿಕ್ಲಿ ಸಿಸ್ಟಮ್ಮು ಸರಿಯಾಗಿ ನಡೆಯುತ್ತೆ.
ಓಕೆ.